ಕನ್ನಡ ಶೀಘ್ರಲಿಪಿ ಛೇದಿಸುವಿಕೆಗಳು: ಅಚ್ಚುಮೆಚ್ಚು, ಅಜಗಜಾಂತರ, ಅಕ್ಕಪಕ್ಕ, ಅವಲಂಬನೆ, ಅವಲೋಕನ, ಅಡ್ಡಿ ಆತಂಕ, ಊಹಾಪೋಹ, ಅತಿ ಮುಖ್ಯವಾದ ವಿಚಾರವೆಂದರೆ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ, ಅತಿವೃಷ್ಟಿ ಅನಾವೃಷ್ಟಿ, ಏತನ್ಮಧ್ಯೆಯೇ, ಅದೇ ರೀತಿ, ಒಂದೆರಡು ಅಂಶಗಳನ್ನು, ಅಧಿನಿಯಮ, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಅಧಿಕೃತ ಜ್ಞಾಪನಾ ಪತ್ರ, ಒಂದೇ ತಾಯಿ ಮಕ್ಕಳು, ಅನೌಪಚಾರಿಕ ಪಡಿತರ, ಕಷ್ಟ ಸುಖ, ಅಂತಾರಾಷ್ಟ್ರೀಯ ಭಾಷೆ, ಕಟ್ಟುನಿಟ್ಟು, ಅಲ್ಲೋಲ ಕಲ್ಲೋಲ ಲವಲವಿಕೆ, ಕಾಲೇಜು ವಿದ್ಯಾಭ್ಯಾಸ, ಅರಣ್ಯ ರೋದನ, ಕಡ್ಡಾಯ ಉಳಿತಾಯ ಯೋಜನೆ, ಅಂಟು ಜಾಡ್ಯ, ಕನಿಷ್ಠ ಪಕ್ಷ, ಆಂತರಿಕ ಭದ್ರತಾ ನಿರ್ವಹಣೆ, ಕಾನೂನು ಭಂಗ ಚಳುವಳಿ, ಆಜನ್ಮಸಿದ್ಧವಾದ ಹಕ್ಕು ಬಾಧ್ಯತೆಗಳು, ಕೆಳದರ್ಜೆ ನೌಕರರು, ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು, ಕಾಳಿ ನದಿ ಯೋಜನೆ, ಆಮದು ರಫ್ತು, ಕೋಮುವಾರು ಭಾವನೆ, ಆಗುತ್ತದೋ ಇಲ್ಲವೋ, ಕೈಗಾರಿಕೆಗಳ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಆಯವ್ಯಯ, ಕನ್ನಡ ಚಳುವಳಿಗಾರರು, ಆರ್ಥಿಕ ಸ್ಥಿತಿಗತಿಗಳು, ಕರಾರುವಾಕ್ಕು, ಆರ್ಥಿಕ ಸಾಮಾಜಿಕ ರಾಜಕೀಯ ಬೆಳವಣಿಗೆ, ಕೋತಾ ಆಯವ್ಯಯ, ಆಸೇತು ಹಿಮಾಚಲ ಪರ್ಯಂತ, ಗುಣದೋಷ, ಆಸೆ ನಿರಾಸೆ, ಗ್ರಾಮ ಪಂಚಾಯಿತಿ, ಅಚಂದ್ರಾರ್ಕ, ಪುನರ್ಜೀವನ, ಆಹಾರ ಸಮಸ್ಯೆ, ಚೆಲ್ಲಾಪಿಲ್ಲಿ, ಇರಲಿ ಇಲ್ಲದಿರಲಿ, ಚತುರೋಪಾಯ, ಇಲಾಖಾ ನೇಮಕ ಸಮಿತಿ, ಚಾಕಚಕ್ಯತೆ, ಉಚ್ಛ್ವಾಸ ನಿಶ್ವಾಸ, ಜನಾನುರಾಗ ಜನ ಆರೋಗ್ಯ, ಜನ ಉಪಯುಕ್ತ, ಪಾರಮಾರ್ಥಿಕ, ಜನ್ಮಭೂಮಿ, ಪರಾವಲಂಬನೆ, ಜಗದ್ವಿಖ್ಯಾತ, ಪಾನ ನಿರೋಧ ಚಳುವಳಿ, ಜಯಾಪಜಯ, ಪಾಠ ಪ್ರವಚನ, ಡೋಲಾಯಮಾನ, ಪ್ರಾಥಮಿಕ ಮತ್ತು ಮಾಧ್ಯಮಿಕ ವಿದ್ಯಾಭ್ಯಾಸ, ತನುಮನಧನ, ಪ್ರೈಮರಿ ವಿದ್ಯಾಭ್ಯಾಸ, ತಹಲ್ವರೆಗಿನ ಪ್ರೌಢ ವಿದ್ಯಾಭ್ಯಾಸ, ತಕ್ಕಮಟ್ಟಿಗೆ, ಪ್ರಕೃತಿದತ್ತವಾದ, ತಿದ್ದುಪಡಿ ಮಸೂದೆ, ಪುನರ್ವಿಮರ್ಶೆ, ತುಟ್ಟಿ ಭತ್ಯೆ, ಬಡಬಗ್ಗರು, ದೇಶಾಭಿವೃದ್ಧಿ ಹೊಂದುವಾಗ, ಬಡವನಿಂದ ಹಿಡಿದು ಪುಣ್ಯವಂತನವರೆಗೂ, ದ್ವಿತೀಯ ಮತ್ತು ತೃತೀಯ ಪಂಚವಾರ್ಷಿಕ ಯೋಜನೆ, ಭಾರತೀಯ ಸಂವಿಧಾನ, ದೈಹಿಕ ಮತ್ತು ಮಾನಸಿಕ, ಭೂದಾನ ಚಳುವಳಿ, ದಿನಭತ್ಯೆ ಬಾಜಾ ಭಜಂತ್ರಿ, ದಯಾದಾಕ್ಷಿಣ್ಯ, ಮೇಲ್ಪಂಕ್ತಿ, ದ್ರವ್ಯಾನುಕೂಲತೆ, ಮೂಲೆ ಮೂಲೆಯಲ್ಲಿ, ನ್ಯಾಯ ಅನ್ಯಾಯ, ಮ್ಯಾನೇಜಿಂಗ್ ಡೈರೆಕ್ಟರ್, ನಮ್ಮೆಲ್ಲರಿಗೂ, ಮಾಧ್ಯಮಿಕ ವಿದ್ಯಾಭ್ಯಾಸ, ನರ್ಸರಿ ವಿದ್ಯಾಭ್ಯಾಸ, ಮುಖ್ಯೋಪಾಧ್ಯಾಯರು, ನೀತಿ ನಿಯಮಗಳು, ಮೇಲಿಂದ ಮೇಲೆ, ನಿರ್ಮಲೀಕರಣ, ಮಹನೀಯರೇ ಮತ್ತು ಮಹಿಳೆಯರೇ, ನಮ್ಮೆದುರು ಪಕ್ಷದವರು, ಮನೆ ಮಠ ಭೂಮಿ ಕಾಣಿ, ನೀರಾವರಿ ಕಾಮಗಾರಿಗಳಿಗೆ, ಮದ್ಯಪಾನ ನಿರೋಧ, ನಿರುದ್ಯೋಗ ಸಮಸ್ಯೆ ಮಹಾ ಅಪರಾಧವಾದಂತಾಗುತ್ತದೆ. ನಿರುದ್ಯೋಗ ಪುಂಖಾನುಪುಂಖವಾಗಿ, ಮದುವೆ ಮುಂಜಿಗೆಯಾಗಲಿ, ಯಂತ್ರೋಪಕರಣ, ಸಹಾನುಭೂತಿ, ರೀತಿ ನೀತಿ, ಸೆಕೆಂಡರಿ ವಿದ್ಯಾಭ್ಯಾಸ, ರಾಷ್ಟ್ರೀಯ ಭಾಷೆ ಸಮಸ್ಯೆ, ಸಾಧಕ ಬಾಧಕ, ರಾಷ್ಟ್ರೀಯ ಪಕ್ಷ, ಸುತ್ತಮುತ್ತ, ರಸ್ತೆ ಸಾರಿಗೆ ಇಲಾಖೆ, ಸುಖ ಸಂತೋಷ, ಲೆಕ್ಕಪತ್ರ, ಸುಖ ದುಃಖ, ಲಂಚ ರುಷವತ್ತು, ಸಾರ್ವತ್ರಿಕ ಚುನಾವಣೆ, ವಂದೇ ಮಾತರಂ, ಸ್ಥಿತಿಗತಿ, ವೇಳಾಪಟ್ಟಿ, ಸರ್ಕಾರದ ಗಮನಕ್ಕೆ ಬಂದಿಲ್ಲ, ವಿಚಾರ ವಿನಿಮಯ, ಸರ್ಕಾರದ ಗಮನಕ್ಕೆ ಬಂದಿದೆ, ವನ್ಯಮೃಗ ಪಕ್ಷಿ, ಸ್ತ್ರೀ ಪುರುಷರು, ವಿರೋಧ ಪಕ್ಷ ಸಚಿವರು ಮತ್ತು ಉಪಸಚಿವರು, ವಿರೋಧ ಪಕ್ಷದ ನಾಯಕರು, ಹದ್ದುಬಸ್ತು, ವಿಶ್ವವಿದ್ಯಾನಿಲಯದ ಘಟಿಕೋತ್ಸವ, ಹಕ್ಕು ಬಾಧ್ಯತೆ, ವ್ಯವಸಾಯದ ಇಲಾಖೆಯ ಬಗ್ಗೆ ಹೇಳುವುದಾದರೆ ಹಿತೋಪದೇಶ, ಶಾಲಾ ಕಟ್ಟಡಗಳು, ಹಿಂದೂ ಮುಂದು ಹಿಂದೂ ಮುಸಲ್ಮಾನ್, ಸತ್ಯ ಮತ್ತು ಅಹಿಂಸೆ, ಹೆಂಡತಿ ಮಕ್ಕಳು ಸರ್ವಾನುಮತದಿಂದ ಅಂಗೀಕಾರವಾಯಿತು. ಹರಿಜನ ಗಿರಿಜನ ಸರ್ಕಾರದ ಗಮನಕ್ಕೆ ತರಲಿಚ್ಛಿಸುತ್ತೇನೆ. ಹರಿಜನ ಅಭಿವೃದ್ಧಿ, ಸಮಯೋಚಿತ ವಾದ ವಿವಾದಗಳು, ಸಣ್ಣ ಪುಟ್ಟ ಕ್ಷಾಮ ಪರಿಹಾರ ಕಾಮಗಾರಿಗಳು, ಸಮಾಜ ಕಲ್ಯಾಣ ಇಲಾಖೆ.